ಸ್ನೇಹಿತರೆ ನಮಸ್ಕಾರ. ಆಮ್ ಆದ್ಮಿ ಪಾರ್ಟಿಯ ಮನೀಶ್ ಸಿಸೋಡಿಯಾ ಮೇಲೆ money laundering case, Jharkhand Mukti ಮೋರ್ಚಾದ ಹೇಮಂತ್ ಸೊರೇನ್ ಮೇಲೆ money laundering case, Bharat ರಾಷ್ಟ್ರ ಸಮಿತಿಯ ಕೆ ಕವಿತಾ ಮೇಲೆ money laundering case, congress ನ ಭೂಪೇಶ್ ಬಘೇಲಾ ಮೇಲೆ money laundering case, case case case, money laundering case. ಜಾಮೀನು ಸಿಗದ ಈ ಒಂದು ಕೇಸನ್ನ ಹಾಕು, ಜೈಲಿಗೆ ಹಾಕು, ಕೇಸ್ ಹಾಕು, ಜೈಲಿಗೆ ಹಾಕು. ಕೇಂದ್ರದ bjp ಸರ್ಕಾರ ತಮಗೆ ಕಂಡರೆ ಆಗದ ವಿಪಕ್ಷಗಳ ನಾಯಕರ ಮೇಲೆ ಹೀಗೆ ಸಾಲು ಸಾಲು money laundering ಕೇಸನ್ನ ಹಾಕ್ತಾ ಹೋಗ್ತಿದೆ. 2002ರ money laundering act ಅನ್ನ bjp ದುರ್ಬಳಕೆ ಮಾಡಿದ್ದು ದ್ವೇಷದ ರಾಜಕಾರಣ ಹೇಗೆ ಮಾಡಬಹುದು ಎನ್ನುವುದಕ್ಕೆ ಒಂದು ಒಳ್ಳೆ ಉದಾಹರಣೆ. ಇಡೀ ದೇಶದಲ್ಲಿ ಅತ್ಯಂತ ಕರಾಳ ಕಾನೂನು ಯಾವುದಾದ್ರೂ ಇದ್ರೆ ಅದು PMLA act. ಇನ್ನೊಂದು 1987ರ ಟಾಡಾ, ಮತ್ತೊಂದು 1967ರ UAPA. TADA ಮತ್ತೆ UAPA ಒಬ್ಬ ವ್ಯಕ್ತಿಯನ್ನ ಗುರಿಯಾಗಿಸಿದ್ರೆ ಅಥವಾ ಒಂದು ಸಂಸ್ಥೆಯನ್ನ ಗುರಿಯಾಗಿಸಿದ್ರೆ, ಮತ್ತೊಂದು ಕಾನೂನು ಇದೆಯಲ್ಲ PMLA, ಇದು NDA ಬಣದಲ್ಲಿ ಇಲ್ಲದ ವಿಪಕ್ಷ ನಾಯಕರ ಬಾಯಿ ಮುಚ್ಚಿಸಲು ಕೇಂದ್ರ ಸರ್ಕಾರ ಬಳಸ್ತಾ ಇರುವ ಕಾನೂನು. ಈ ಕಾನೂನನ್ನು ಬಳಸಿಕೊಂಡು ವ್ಯವಸ್ಥಿತವಾಗಿ ರಾಜ್ಯಗಳ ಮೇಲೆ, ರಾಜ್ಯ ನಾಯಕರ ಮೇಲೆ ಪ್ರಯೋಗಿಸಿ bjp ಹೇಗೆ ತನ್ನ ದ್ವೇಷವನ್ನ ಸಾಧಿಸ್ತದೆ ಅನ್ನುವುದಕ್ಕೆ ದೆಹಲಿ ಆಮ್ ಆದ್ಮಿ ಪಾರ್ಟಿಯ ನಾಯಕರನ್ನು ನಡೆಸಿಕೊಂಡ ರೀತಿಯೇ ಒಂದು ನಿದರ್ಶನ. PMLA act ಅಡಿಯಲ್ಲಿ ಇಡಿ ಅಧಿಕಾರಿಗಳು money laundering ತನಿಖೆ ಮಾಡೋದಕ್ಕೆ ಯಾವುದೇ ಮುನ್ಸೂಚನೆ ನೀಡದೆ ಒಂದು ರಾಜ್ಯಕ್ಕೆ ನುಗ್ಗುತ್ತಾರೆ. ತನಿಖೆಯಲ್ಲಿ ಯಾರನ್ನಾದ್ರೂ ಅರೆಸ್ಟ್ ಮಾಡಿದ್ರೆ ಅವರಿಗೆ ಜಾಮೀನು ಸಿಗುವುದು ಸಾಧ್ಯವೇ ಇಲ್ಲ ಎನ್ನುವಷ್ಟು ಕಷ್ಟ. ನಾನು ಈ ಕಾನೂನಿನ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ, ಆದ್ರೆ ಈ ಕಾನೂನಿನ ಅಡಿಯಲ್ಲಿ 2019ರಿಂದ ದಾಖಲಾಗಿರುವ ಪ್ರಕರಣಗಳಲ್ಲಿ ಎಷ್ಟು ಜನರಿಗೆ ಶಿಕ್ಷೆಯಾಗಿದೆ, ಇನ್ನೂ ಶಿಕ್ಷೆಯಾಗದ ಪ್ರಕರಣಗಳು ಕೇಂದ್ರ ಸರ್ಕಾರದ ಕುತಂತ್ರವೇ, ಈ ಬಗ್ಗೆ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುತ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು Peepal ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಟ್ವಿಟ್ಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ED, IT, CBI ಇವೆಲ್ಲ ಕೇಂದ್ರ ಸರ್ಕಾರದ ಕೈಯಲ್ಲಿರುವ ಆಯುಧಗಳು. ಇವನ್ನ ಬಳಸಿಕೊಂಡು ತಮಗಾಗದ, ತಮ್ಮನ್ನ ಪದೇ ಪದೇ ಪ್ರಶ್ನೆ ಮಾಡುವ ವಿಪಕ್ಷ ನಾಯಕರ, ಸಾಮಾಜಿಕ ಕಾರ್ಯಕರ್ತರ ಮತ್ತೆ ಮಾಧ್ಯಮ ಸಂಸ್ಥೆಗಳ ಮೇಲೆ bjp ದಾಳಿ ಮಾಡ್ತದೆ. ಅಧಿಕಾರದಲ್ಲಿರುವ ಪಕ್ಷವೊಂದರ ತಾಕತ್ತು ಏನಂದ್ರೆ 56 ಇಂಚಿನ 56 ಇಂಚಿನ ಎದೆ ಇರುವ ಲೀಡರನ್ನ ಕುರ್ಚಿಯಲ್ಲಿ ಕೂರಿಸೋದು ಅಲ್ಲ, ವಿಪಕ್ಷಗಳ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರ ನೀಡುವ, ಪ್ರಶ್ನಿಸುವವರನ್ನ ಗೌರವದಿಂದ ನಡೆಸಿಕೊಳ್ಳುವ ಗುಂಡಿಗೆ ಇರುವವನನ್ನ ನಾಯಕನನ್ನಾಗಿ ಕೂರಿಸೋದು. 56 ಇಂಚಿಗಿಂತ ದೊಡ್ಡ ಎದೆ ಇರುವವರನ್ನ ಜಿಮ್ಮುಗಳಿಗೆ ಹೋದ್ರೆ ಕಾಣಸಿಗ್ತಾರೆ, ಅದೊಂದು ದೊಡ್ಡ ಸಂಗತಿಯೇ ಅಲ್ಲ. ಪ್ರಶ್ನೆ ಕೇಳ್ತಾನೆ ಎಂದು ಅವನ ಮೇಲೆ PMLA ಅಂತಹ ಕೇಸ್ಗಳನ್ನ ಹಾಕಿ ಜಾಮೀನು ಸಿಗದಂತೆ ಮಾಡಿ ಬಗ್ಗು ಬಡಿಯುವುದಿದೆಯಲ್ಲ, ಅದು ಹೇಡಿತನವಲ್ಲದೆ ಮತ್ತೇನೂ ಅಲ್ಲ.
2019ರಿಂದ ಇಡಿ ದಾಖಲಿಸಿರುವ ಒಟ್ಟು PMLA ಪ್ರಕರಣಗಳಲ್ಲಿ ಅಪರಾಧ ಎಂದು ಸಾಬೀತಾಗಿ ಶಿಕ್ಷೆಗೆ ಒಳಪಟ್ಟಿರುವ ಪ್ರಕರಣಗಳು ಕೇವಲ 5%ಗಿಂತ ಕಡಿಮೆ, ಅಂದ್ರೆ 4.6% ಅಷ್ಟೇ. ಈ ಮಾಹಿತಿಯನ್ನ ಸ್ವತಃ ಕೇಂದ್ರ bjp ಸರ್ಕಾರವೇ ಹೇಳಿದೆ. congress ರಾಜ್ಯಸಭಾ ಸಂಸದ ರಣದೀಪ್ ಸುರ್ಜೇವಾಲಾ ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ವಿತ್ತ ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಅವರು ಈ ಮಾಹಿತಿಯನ್ನ ಕೊಡ್ತಾರೆ. ಹಣಕಾಸು ಮತ್ತೆ ಆರ್ಥಿಕ ಅಪರಾಧಗಳ ತನಿಖೆಗೆ ಭಾರತದ ಪ್ರಧಾನ ಸಂಸ್ಥೆಯಾದ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ದಾಖಲಿಸಿದ ಹಣ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ PMLA act ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಪಟ್ಟಿರುವ ಅಪರಾಧಗಳ ಸಂಖ್ಯೆ 2019ರಿಂದ 5%ಗಿಂತ ಕಡಿಮೆ ಇದೆ ಎಂದು ಕೇಂದ್ರ ಸರ್ಕಾರ ಒಪ್ಪಿಕೊಂಡಿದೆ. PMLA ಅಡಿಯಲ್ಲಿ ದಾಖಲಾಗಿರುವ 911 ಪ್ರಕರಣಗಳಲ್ಲಿ ಕೇವಲ 42 ಅಂದ್ರೆ 4.6% ಪ್ರಕರಣಗಳಲ್ಲಿ ಶಿಕ್ಷೆಯಾಗಿವೆ. ಕೇವಲ 257 ಅಂದ್ರೆ 28% ಅಂತಹ ಪ್ರಕರಣಗಳಲ್ಲಿ ಜನವರಿ 1, 2019ರಿಂದ ಅಕ್ಟೋಬರ್ 21, 2024ರ ನಡುವೆ ವಿಚಾರಣೆಯ ಹಂತವನ್ನ ತಲುಪಿವೆ. ಅಂದ್ರೆ 28% ಕೇಸ್ಗಳು ಮಾತ್ರ ವಿಚಾರಣೆಯ ಹಂತವನ್ನ ತಲುಪಿವೆ. ಇನ್ನು ಬಾಕಿ ಉಳಿದಿರುವ ಪ್ರಕರಣಗಳು ಏನಿವೆ ಅವುಗಳ ವಿಚಾರಣೆಯಲ್ಲಿಯೂ ಇಡಿ ಕಳಪೆ ರೆಕಾರ್ಡ್ ಅನ್ನ ತೋರಿಸಿದೆ. ಮೇಲ್ಮನೆಯಲ್ಲಿ ಚೌಧರಿ ಅವರು ತಮ್ಮ ಪ್ರತಿಕ್ರಿಯೆಯಲ್ಲಿ 654 ಪ್ರಕರಣಗಳು ಅಥವಾ PMLA ಅಡಿಯಲ್ಲಿ ದಾಖಲಾಗಿರುವ ಒಟ್ಟು ಪ್ರಕರಣಗಳಲ್ಲಿ 654 ಪ್ರಕರಣಗಳು ಅಂದ್ರೆ 71.7% ಬಾಕಿ ಉಳಿದಿವೆ. ಈ ಮಾಹಿತಿಯನ್ನ ಸ್ವತಃ ಪಂಕಜ್ ಚೌಧರಿ ಅವರೇ ಡೇಟಾ ಸಹಿತ ಕೊಟ್ಟಿದ್ದಾರೆ. ಹಿಂದಿನಿಂದಲೂ ಕಾನೂನು ತಜ್ಞರು, ವಿಪಕ್ಷಗಳು, ಸಾಮಾಜಿಕ ಕಳಕಳಿ ಇರುವವರು ಕೇಂದ್ರ ಸರ್ಕಾರ PMLA ಕಾನೂನನ್ನ ಬಳಸಿ ಅಸಂವಿಧಾನಿಕವಾಗಿ ವಿಪಕ್ಷಗಳನ್ನ ನಾಶ ಮಾಡೋದಕ್ಕೆ ಹೊರಟಿದೆ ಅಂತ ಆರೋಪಗಳನ್ನ ಮಾಡ್ತಲೇ ಬಂದಿದ್ದಾರೆ. PMLA case ಹಾಕೋದು, ಕೇಸ್ ಹಾಕಿಸ್ಕೊಂಡವರು bjp ಸೇರಿದ್ರೆ ಅದೇ ಕೇಸ್ ಮಾರನೇ ದಿನ ಖುಲಾಸೆ ಆಗತ್ತೆ. ಮಾಯ ಮಾಯ ಎಲ್ಲ ಮಾಯ, bjp ಸೇರಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಜಾಮೀನು ಸಿಗದಂತೆ ಜೈಲಿನಲ್ಲಿ ಹಾಕ್ತಾರೆ. ವಿರೋಧ ಪಕ್ಷದ ನಾಯಕರನ್ನ ಗುರಿಯಾಗಿಸಲು ಮತ್ತೆ ಭಿನ್ನ ಚಿಂತನೆಯನ್ನ ಹತ್ತಿಕ್ಕೋದಕ್ಕೆ ಕೇಂದ್ರ ಸರ್ಕಾರ ಈ ಕರಾಳ ಕಾನೂನನ್ನ ತುಂಬಾ ಚೆನ್ನಾಗಿ ಬಳಸ್ಕೊಳ್ತಾ ಇದೆ. ಈಗ ಯೋಚನೆ ಮಾಡಿ, 2019ರ ನಂತರ ದಾಖಲಾಗಿರುವ 911 ಕೇಸ್ಗಳಲ್ಲಿ ಕೇವಲ 42 ಕೇಸ್ಗಳು ಮಾತ್ರ ಜೆನ್ಯೂನ್ ಕೇಸ್ಗಳ. ಉಳಿದ ಕೇಸ್ಗಳಲ್ಲಿ ಬಹುತೇಕ ಕೇಸ್ಗಳು bjp ಹಾಕಿದ ಸುಳ್ಳು ಕೇಸ್ಗಳ. ಈಗ ಕೇಸ್ ಆದ್ರೆ ಶಿಕ್ಷೆ ಆಗ್ಬೇಕಲ್ವಾ, ತನಿಖೆ ಆದ್ರೂ ಸರಿಯಾಗಿ ಆಗ್ಬೇಕಲ್ವಾ? ಬರೀ ಒಂದು ಸುಳ್ಳು ಕೇಸ್ ಹಾಕಿ ಜೈಲಿಗೆ ಹಾಕಿದ್ರೆ ಪಾಪ ಜಾಮೀನು ಸಿಗದೆ ಅಲ್ಲೇ ಇರ್ತಾರೆ ಅಲ್ವಾ? ಸಹಜವಾಗಿಯೇ ಅವನನ್ನ ಅಲ್ಲಿಯೇ ಮುಗಿಸುವ ಪ್ರಯತ್ನವನ್ನ ಮಾಡ್ತಾ ಇದೆಯಾ bjp? ಇದು ಇವರ ಧರ್ಮವ? 2022ರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ವರದಿಯನ್ನ ಮಾಡಿತ್ತು. 2014ರಿಂದ ರಾಜಕಾರಣಿಗಳ ವಿರುದ್ಧ ಇಡಿ ಪ್ರಕರಣಗಳಲ್ಲಿ 4 ಪಟ್ಟು ಹೆಚ್ಚಳವಾಗಿದೆ ಅಂತ. ಈ ವರದಿಗೆ ಆಮೇಲೆ ಇಡಿ ಪ್ರತಿಕ್ರಿಯೆಯನ್ನು ಕೊಟ್ಟಿತ್ತು. ಹೆಚ್ಚಿನ ಸಂಖ್ಯೆಯ ಬಾಕಿ ಉಳಿದಿರುವ ಪ್ರಕರಣಗಳ ಹೊರತಾಗಿಯೂ ಕೂಡ ವಿಚಾರಣೆಯ ಹಂತವನ್ನು ತಲುಪಿದ ಪ್ರಕರಣಗಳಲ್ಲಿ ಅದರ ಶಿಕ್ಷೆಯ ಪ್ರಮಾಣ 96%ಗಿಂತ ಹೆಚ್ಚಿದೆ ಅಂತ ಅದು ಹೇಳಿತ್ತು. ಇಡಿ ಸಲ್ಲಿಸಿದ PMLA ಪ್ರಕರಣಗಳ ಸಂಖ್ಯೆ ಮತ್ತೆ ಅಂತಿಮವಾಗಿ ವಿಚಾರಣೆ ಹಂತವನ್ನು ತಲುಪಬಹುದಾದ ಪ್ರಕರಣಗಳ ನಡುವೆ ದೊಡ್ಡ ಒಂದು ಸಂಖ್ಯೆಯ ಅಂತರ ಇದೆ. ಇದು ಸಾಕಲ್ವಾ bjp ಎಷ್ಟು ಸುಳ್ಳು ಕೇಸುಗಳನ್ನ ಹಾಕಿದೆ ಅಂತ ತೋರಿಸೋದಕ್ಕೆ? 2022ರಲ್ಲಿ ಕೇಂದ್ರ ಸರ್ಕಾರ PMLA ನಲ್ಲಿ ತಿದ್ದುಪಡಿಗಳನ್ನ ಮಾಡಿದಾಗ ಇಡಿ ಸಲ್ಲಿಸಿದ poor quality of prosecutions and quality of evidence ಏನಿದೆ ಅದರ ಕುರಿತು ಸುಪ್ರೀಂ ಕೋರ್ಟ್ ಪೀಠ ಏನಿದೆ ಅದು ಆಗಸ್ಟ್ 2024ರಲ್ಲಿ ಪ್ರಶ್ನೆಗಳನ್ನ ಎತ್ತಿತ್ತು. ಕೇಸ್ ಹಾಕಿದ ಮೇಲೆ ಅವ bjp ಸೇರಿದ್ರೆ ಅವನ ಮೇಲೆ ಕೇಸ್ ಇಲ್ಲದಾಗ್ತದೆ. ಇಂತಹ ಅತ್ಯಂತ ಹೇಯವಾದ ಕೃತ್ಯವನ್ನ bjp ಮಾಡಿದೆ. ರೇಪಿಸ್ಟ್ ಇರಲಿ ಅಥವಾ ಭ್ರಷ್ಟನೇ ಇರಲಿ, ಆತ bjp ಸೇರಿದ್ರೆ ಆತನ ಮೇಲಿನ money laundering case ಏನಿದೆ ಅದು ಮಾರನೇ ದಿನ ಇಲ್ಲದಾಗ್ತದೆ. The Indian express 2014ರಿಂದ ಭ್ರಷ್ಟಾಚಾರದ ತನಿಖೆ ಎದುರಿಸ್ತಾ ಇರುವ 25 ವಿರೋಧ ಪಕ್ಷದ ನಾಯಕರಲ್ಲಿ 23 ಜನರ ವಿರುದ್ಧ ಆರೋಪಗಳನ್ನ ಕೈಬಿಡಲಾಗಿತ್ತು ಮತ್ತೆ ಕೆಲವು ಪ್ರಕರಣಗಳು ಅಪ್ರಾಮಾಣಿಕವಾಗಿದ್ವು ಅಂತ ವರದಿ ಮಾಡಿದೆ. ಅವ್ರ ಮೇಲೆ bjp ಸುಳ್ಳು ಕೇಸ್ ಹಾಕಿತ್ತು. ಇನ್ನು ಹಲವರು bjpಯನ್ನ ಸೇರಿ ಆ ಕೇಸ್ನಿಂದ ತಪ್ಪಿಸಿಕೊಂಡ್ರು. ಭಾವನಾ ಗವಾಲಿ, ಪ್ರತಾಪ್ ಸರ್ನಾಯಕ್, ಹಸನ್ ಮುಷ್ರೀಫ್, ಯಾಮಿನಿ ಜಾಧವ್, ಛಗನ್ ಭುಜ್ಬಲ್, ಅಶೋಕ್ ಚವ್ಹಾಣ್, ಬಾಬಾ ಸಿದ್ದಿಕಿ, ಅಜಿತ್ ಪವಾರ್, ಇನ್ನು ಗೋವಾದ ದಿಗಂಬರ್ ಕಾಮತ್, ಪಶ್ಚಿಮ ಬಂಗಾಳದ ಸುವೇಂದು ಅಧಿಕಾರಿ, ಹೀಗೆ ಹನುಮಂತನ ಬಾಲದ ಹಾಗೆ ಬೆಳಿತಾನೆ ಹೋಗ್ತದೆ. ಇವರೆಲ್ಲ ಇಡಿ, IT, ಕೇಂದ್ರ ತನಿಖಾ ಸಂಸ್ಥೆಗಳೇನಿದಾವೆ ಇವರ ಮೇಲೆ ಕೇಸ್ ಹಾಕ್ತಾ ಇದ್ದಾಗೆ ಇವರೆಲ್ಲ bjpಗೆ ಹಾರಿದ್ರು, ಕೇಸ್ ಡಮಾರಾಗೋಯ್ತು. ಇಂತಹ ಕಳಪೆ ಶಿಕ್ಷೆಯ ಪ್ರಮಾಣವನ್ನ ನೋಡಿದ್ರೆ ಪ್ರತಿಪಕ್ಷದ ನಾಯಕರ ವಿರುದ್ಧ ದಾಖಲಾಗಿರುವ ಬಹುತೇಕ ಪ್ರಕರಣಗಳು ಸುಳ್ಳು ಅಂತ ನಮಗೆ ಕಾಣ್ತದೆ. ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕು. 2014ರಿಂದ 2024ರವರೆಗೆ PMLA ಅಡಿಯಲ್ಲಿ ಒಟ್ಟು 5297 ಪ್ರಕರಣಗಳು ದಾಖಲಾಗಿವೆ ಅಂತ ಕೇಂದ್ರ ಸರ್ಕಾರವೇ ಈ ಹಿಂದೆ ನೀಡಿದ ಡೇಟಾದಲ್ಲಿ ಹೇಳಿತ್ತು. ಈ ಪ್ರಕರಣಗಳಲ್ಲಿ ಕೇವಲ 40 ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆಯಾಗಿದೆ, ಮೂವರನ್ನ ಖುಲಾಸೆ ಮಾಡಲಾಗಿದೆ, ಉಳಿದ ಕೇಸುಗಳು ಹಾಗೆಯೇ ಕೊಳಿತಾ ಬಿದ್ದಿವೆ. UPA ಸರ್ಕಾರ ಇದ್ದಾಗ ಅದರ ಎರಡೂ ಅವಧಿಯಲ್ಲಿ ಅಂದ್ರೆ 10 ವರ್ಷಗಳಲ್ಲಿ ಕೇವಲ 102 money laundering ಕೇಸ್ಗಳು ದಾಖಲಾಗಿದ್ವು. ಆಗ ಅದು ಕೇವಲ ಒಂದು ಕಾನೂನಾಗಿ ಮಾತ್ರ ಉಳಿದಿತ್ತು. ಆದ್ರೆ bjp ಬರೀ 5 ವರ್ಷದಲ್ಲಿ ಒಟ್ಟು 911 ಕೇಸ್ಗಳನ್ನ ಹಾಕಿದೆ. ಈ ಬಗ್ಗೆ ಸುರ್ಜೇವಾಲಾ ಅವರು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಒಂದು ಕಾನೂನನ್ನ ಯಾವ ರೀತಿಯೆಲ್ಲ ದುರ್ಬಳಕೆ ಮಾಡಿಕೊಳ್ತಾ ಇದೆ ಎನ್ನುವುದಕ್ಕೆ ಅದೇ ಕೊಟ್ಟಿರುವ ಡೇಟಾ ಹೇಳುತ್ತದೆ. ಈ ಕಾರಣಕ್ಕೆ ದೇಶದಲ್ಲಿರುವ ಅತ್ಯಂತ ನೀಚರು, ಅತ್ಯಾಚಾರಿಗಳು, ಕಳ್ಳರು bjpಯನ್ನ ಸೇರಿ ಕೇಸ್ನಿಂದ ತಪ್ಪಿಸಿಕೊಳ್ತಾ ಇದ್ದಾರೆ.